ನಮ್ಮ ಬ್ರದರ್ ಸರ್ ಇವರು. ಈಗ ನಾವೇ ಗ್ರಾಫ್ಟೆಡ್ ಮಾಡೋದ್ರಿಂದ ನಿಮ್ಗೆ ಹೇಳ್ತಾ ಇದ್ವಿ, ಇದು 1.5 ತಿಂಗಳ ಗಿಡ ಸರ್ ಇದು.
ಹ್ಞೂ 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 ಹ್ಞೂ
ಪಾಟು ಮಾಡಿದ ಡೇಟಿಂದ, ನಾವು ಬೀಜ ಹಾಕಿದ ಡೇಟಿಂದ ಇದು 1.5 ತಿಂಗಳ ಗಿಡ ಇದು.
ಹ್ಞೂ 1.5 ತಿಂಗಳು ಗಿಡವನ್ನು ತಗೊಂಡಿದ್ದಾರೆ ಗ್ರಾಫ್ಟಿಂಗ್ಗೆ.
ಇದು ಗ್ರಾಫ್ಟಿಂಗ್ಗೆ, ಗ್ರಾಫ್ಟಿಂಗ್ಗೆ ಇದು ಸೂಟೇಬಲ್ ಇದೆ.
ಹ್ಞೂ ಹ್ಞೂ
ಇದರಲ್ಲಿ ನಾವು ಗ್ರಾಫ್ಟ್ ಮಾಡಬೇಕಾದ್ರೆ ಇದು ಬುಡದಿಂದ ಒಂದು ಅರ್ಧ ಅಡಿ ಬಿಟ್ಟು ಮಾಡಬೇಕು, ಅರ್ಧ ಅಡಿ ಬಿಟ್ಟು ಮಾಡಬೇಕು.
ಹ್ಞೂ ಅರ್ಧ ಅಡಿ ಬುಡದಿಂದ ಅರ್ಧ ಅಡಿ ಅಂದ್ಬಿಟ್ಟು ಗ್ರಾಫ್ಟ್ ಮಾಡಬೇಕು. ಹ್ಞೂ
ಹಾಂ, ಯಾಕಂದರೆ ಅದರಲ್ಲಿ ನಾಳೆ ದಿನ ತಗೊಂಡೋಗಿ ಗಿಡ ತಗೊಂಡೋಗಿ ಪ್ಲ್ಯಾಂಟ್ ಮಾಡಬೇಕಾದ್ರೂ ಅದರಲ್ಲಿಂದ ಏನು ಪ್ರಾಬ್ಲಮ್, ಉಳುಮೆ ಗಿಳುಮೆ ಅದು ಗ್ರಾಫ್ಟೆಡ್ ಇದರಲ್ಲಿ ಏನು ಪ್ರಾಬ್ಲಮ್ ಆಗಬಾರ್ದು ಆಗಬಾರ್ದು ಅಂತ.
ಏನು ಸಮಸ್ಯೆ ಆಗಬಾರ್ದು ಅವರಿಗೆ ಅಂತ. ಹ್ಞೂ ಹ್ಞೂ
ಹಾಂ, ಈಗ ಅದನ್ನು ನೀವು ಗ್ರಾಫ್ಟ್ ಮಾಡೋದು ಹೇಳ್ಕೊಡ್ತೀವಿ ಸರ್ ಇದು.
ಮಾಡಿ ಸರ್. ಹಾಂ
ಹ್ಞೂ, ಇದು V shape grafted sir ಇದು. ಇದು ಎಲ್ಲ ಟ್ರೈನಿಂಗಾಗಿ 1 ವರ್ಷ 2 ವರ್ಷ ಇದರಲ್ಲಿ ಪಳಗಿ ಎಲ್ಲ ನೋಡಿ 2-3 ಥರ ಈಗ ಅರೇಂಜ್ ಮಾಡೋಂಗೆ ಅದು ಮಾಡೋಂಗೆಲ್ಲ ಮಾಡಿ ಎಲ್ಲ ಸಕ್ಸಸ್ ಆಗದೆ.
ಸರ್, ಮಧ್ಯಕ್ಕೆ ಇದನ್ನು ಸೀಳಬೇಕು. ಈಗ ಅದನ್ನೇ ಹೇಳಿ, ಮಧ್ಯಕ್ಕೆ ಸೀಳಿದ್ರು, ಈಗ ಇದನ್ನ ಏನು ಮಾಡಬೇಕು ಸರ್?
ಹಾಂ, ಸೀಳ್ಬೇಕು ಸರ್. ಹಾಂ, ಇದು ನೋಡಿ ಸರ್, ಇದು ಮದರ್ ಪ್ಲ್ಯಾಂಟಿಂದ, ಇದು ಸಾಯನ ಅಂತ ಹೇಳ್ತಾರೆ, ಅದು ಚಿಗುರು, ಮದರ್ ಪ್ಲ್ಯಾಂಟ್ದು ಚಿಗುರು.
ಹಾಂ ಹ್ಞೂ
ದಿನಕ್ಕೆ ಎಲ್ಲ ಈ ಮೊಳಕೆ ಬರ್ತದೆ. ಅಲ್ಲಿ ಒಂದು ಗಿಡ ಎತ್ಕೊಳ್ಳಿ, ಅಲ್ಲಿ ಅದು 20 ದಿನ ಆಗಿದೆ ಆ್ಯಕ್ಚುಲಿ.
ಆಯ್ತು ಆಯಿತು,
ಅದು ಮೊಳಕೆ ಬರ್ತದೆ. ನೆಕ್ಸ್ಟ್ ಒಂದು ತಿಂಗಳ ಗಿಡ, ಅದು ನಿಮಗೆ ಒಂದು ಸ್ಟೆಪ್ ಸ್ಟೆಪ್ಪಾಗಿ.
ಅದು ನಾನು ನೋಡ್ತಾ ಹೋಗೋಣ, ಕೊನೆಗೆ ನೋಡ್ತಾ ಹೋಗೋಣ. ನೋಡಿ, ಮೊದಲು ತಾಯಿ ಏನು ಮದರ್ ಪ್ಲಾಂಟಿಂದ ತಂದಿರ್ತಕ್ಕಂಥ ಇದೇನಿದೆ ಅದನ್ನು ಅವರು ತಗೊಂಡಿದ್ದಾರೆ. ತಗೊಂಡು ಒಂದು ಶಾರ್ಪ್ ಚಾಕ್ ತಗೊಂಡು ಆ ಚಾಕಲ್ಲಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ಕ್ಲೀನ್ ಮಾಡ್ಕೊಂಡು ನೋಡಿ, ನಂತರ ಈಗ ಅದನ್ನು ಒಂದು ಎಲ್ಲಿ ಇದಕ್ಕೆ ಅಳತೆ ಮಾಡ್ಕೊಂಡು ಅದನ್ನು ಅರ್ಧ ಅಡಿ ಇಲ್ಲ ಸರ್, ಇದು ಗಿಡವನ್ನು ಅರ್ಧ ಅಡಿ ಬಿಟ್ಟು ಕಟ್ ಮಾಡಿ, ಅರ್ಧ ಅಡಿ ನಂತರ ಕಟ್ ಮಾಡ್ತಾರೆ ಗಿಡವನ್ನು, ಬೀಜದ ಗಿಡವನ್ನು ಏನಿದೆ ಅದನ್ನು ಕಟ್ ಮಾಡ್ತಾರೆ. ಕಟ್ ಮಾಡಿ ಅದು ಒಂದು ಸಮ ಬರಬೇಕು, ಸರಿ ಬರಬೇಕು, ಆ ಎಲ್ಲ ಸರಿ ಮಾಡ್ಕೊಂಡು ನಂತರ ಇಲ್ಲಿ ನೋಡಿ ಇದನ್ನು ಶಾರ್ಪ್ ಮಾಡ್ತಾರೆ. ಈಗ ಶಾರ್ಪ್ ಮಾಡ್ತಾರೆ. ಶಾರ್ಪ್ ಅಂದರೆ ಎರಡು ಕಡೆ ಕೂಡ ಈ ಥರ ಮಾಡಬೇಕು. ಅವ್ರು ಹೇಗೆ ಮಾಡ್ತಾರೆ ನೋಡಿ, ನೋಡ್ಕೊಳ್ಳಿ, ಹೀಗೆ ಮಾಡಬೇಕು, ಹೀಗೆ ಹಾಂ ಹೀಗೆ ಶಾರ್ಪ್ ಮಾಡಬೇಕು. ಈಗ ಹೀಗೆ ಶಾರ್ಪ್ ಮಾಡಿ ಆದ ನಂತರ ಇಲ್ಲಿ ಮಧ್ಯಕ್ಕೆ ಸೀಳಿ ಆ ಸೀಳಿದ ಜಾಗಕ್ಕೆ ಅದನ್ನು ಸಿಕ್ಸ್ಬೇಕು. ಸೀಳಿದ ಜಾಗ ಏನಿರುತ್ತೆ ಅದು ನೋಡಿ ಸಿಕ್ಸಿದ್ದಾರೆ. ಈಗ ನೋಡಿ ಎಷ್ಟು ಸ್ಪಷ್ಟವಾಗಿ ಕೂತಿದೆ ಅದು ಅಂದರೆ, ನೋಡಿ ಕ್ಲೀನಾಗಿ ಕೂತಿದೆ ಅದು, ಎಲ್ಲೂ ಕೂಡ ಮಿಸ್ ಹಾಕೋ ಚಾನ್ಸ್ ಇಲ್ಲ, ಅಷ್ಟು ಚೆನ್ನಾಗಿ ಕೂರಿಸಿದ್ದಾರೆ ನೋಡಿ. ಆದ ನಂತರ ಅದಕ್ಕೆ ಈ ಥರದ್ದೊಂದು ಟೇಪನ್ನು ಕಟ್ಟಬೇಕು. ನೋಡಿ, ಈ ಟೇಪ್ ನಿಮಗೆ ಆಲ್ಮೋಸ್ಟ್ ಅಲ್ಲಿ ಸಿಗುತ್ತೆ, ಇದರಲ್ಲಿ ನಿಮಗೆ ಸಿಗ್ತದೆ ಈ ಟೇಪು. ಯಾವುದೇ ಕೃಷಿ ಇದಕ್ಕೆ ಹೋದ್ರೂ ಕೂಡ ಸಿಗುತ್ತೆ ನೋಡಿ. ಈ ಥರದ್ದೊಂದು ಟೇಪ್ ಬೇಕು. ಈ ಟೇಪನ್ನು ಕಟ್ಟಿ ನೋಡಿ, ಈ ಥರ ಅವ್ರು ಗಂಟು ಹಾಕ್ತಾರಲ್ಲ, ಆ ಥರ ಗಟ್ಟಿಯಾಗಿ ಗಂಟು ಹಾಕಿ ನೋಡಿ ತೋರಿಸ್ತಿದ್ದಾರೆ ಅವರು.
ಕಣ್ಣಿರ್ಬೇಕು ಆ ಥರ.
ಇಷ್ಟು ಕಣ್ಣುಗಳಿರಬೇಕು, ಇಷ್ಟು ಅಂದರೆ ಅದು ಮಡಕೆ ಇದು ಹೊಡಿಬೇಕಲ್ಲ, ಹಾಗಾಗಿ ಅಷ್ಟು ಕಣ್ಣಿರಬೇಕು. ಅದನ್ನು ಕಟ್ಟಿ ನೋಡಿ ಈ ಥರದ್ದೊಂದು ಟೋಪಿ ಹಾಕಿ ಅದನ್ನು ಇಟ್ಟಿದ್ರೆ ಈ ಒಂದು ಗ್ರಾಫ್ಟ್ ಮಾಡೋ ಕೆಲಸ ಮುಗೀತು. ನಂತರ ಅದನ್ನು ಕೇರ್ ಮಾಡ್ತಕ್ಕಂಥದ್ದು ಯಾವ ಥರ ಕೇರ್ ಮಾಡ್ತಾರೆ ಅದನ್ನು ತೋರಿಸ್ತಾರೆ ಅವರು. ಬನ್ನಿ ನೋಡೋಣ ಬನ್ನಿ. ಈಗ ಇಲ್ಲಿ ನೋಡಿ, ಎಲ್ಲ ಅವರು ನೋಡಿ ಎಷ್ಟು ಗಿಡವನ್ನು ಮಾಡಿಟ್ಟವ್ರೆ. ಈಗೆಲ್ಲ ಇದೆಲ್ಲ ಅವ್ರು ಮಾಡಿರ್ತಕ್ಕಂಥ ಗಿಡ, ಇದನ್ನು ಯಾವ ಥರ ಕೇರ್ ಮಾಡಬೇಕು ಅಂತ ಹೇಳ್ಕೊಡ್ತಾರೆ. ಬನ್ನಿ ಈಗ ಕೇರ್ ಮಾಡೋದು ಹೇಗೆ, ಅದಕ್ಕೆ ವಾತಾವರಣ ಯಾವುದಿರಬೇಕು. ಈಗಲಾಗಲೇ ಇದ್ರೊಳಗೆ ನಿಲ್ಲಿಕ್ಕಾಗ್ತಾ ಇಲ್ಲ, ಅಷ್ಟೊಂದು ಈಟಿದೆ. ಹಾಂ ನೋಡಿ ಎಷ್ಟು ಚಂದ ಬಂದಿದೆ ನೋಡಿ ಇಲ್ಲಿ. ಇದು ಮರ್ರೆ ಎಂಥ ಚಂದ ಇದೆ ನೋಡಿ ಗಿಡ.
ನೋಡಿ ಎಷ್ಟು ಚಂದ ಬಂದಿದೆ ಅಂದರೆ ನೋಡಲಿಕ್ಕೆ ಖುಷಿ ಆಗ್ತದೆ.
ಇದು ಕಸಿ ಮಾಡಿ ಒಂದು 30 ದಿನ ಆಗಿದೆ ಸರ್. ಇದು ಕಸಿ ಮಾಡಿ ಒಂದು 30-35 ದಿನದ ಗಿಡಗಳು ಎಲ್ಲ ಆಲ್ಮೋಸ್ಟ್ ಎಲ್ಲ ಚಿಗುರು ಬರ್ತಾ ಇದೆ.
30ರಿಂದ 35 ದಿವಸ ಆಗಿದೆ. ಹ್ಞೂ ಹ್ಞೂ
ನೋಡಿ ಸರ್, ಎಷ್ಟು ಫ್ರೆಶ್ ಆಗಿ ಬರಬೇಕು.
ನೋಡಿ ಈ ಥರ ಬರಬೇಕು ಗಿಡ.
ಚಿಗುರು ಬರ್ತಾ ಇದೆ.
ಆರೋಗ್ಯಕರ ಗಿಡ ಅಂದರೆ ಹೀಗಿರಬೇಕು, ಇಷ್ಟು ಆರೋಗ್ಯಕರವಾಗಿ ಕಾಣಬೇಕು ಗಿಡ.
ತೋರಿಸಿ ಮಾತಾಡಿ
ಇದೆಲ್ಲ ಆಲ್ಮೋಸ್ಟ್ ಎಲ್ಲ ಬಂದಿದೆ ಅಲ್ಲ, ನಾವು ತೆಗಿಬೇಕು ಇದನ್ನು.
ನೋಡಿ ಸರ್.
ನಾವು ಚಿಗುರು ಬಂದ ಒಂದು ಚಿಗುರು ಮೊಳಕೆ ಆದಮೇಲೆ ಈ ಕ್ಯಾಪನ್ನ ನಾವು ತೆಗೆದು ಬಿಡಬೇಕಾಗತ್ತೆ. ಇಲ್ಲಿ ನೋಡಿ, ಇಲ್ಲಿ ತೆಗಿತೀನಿ ನಾನು.
ಹಾಂ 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 ಆ ಥರ ಕ್ಯಾಪನ್ನು ತೆಗಿಬೇಕು. 30ರಿಂದ 35 ದಿವಸ ಅಂದಾಜು.
ಅಂದಾಜು ಒಂದು 25 ದಿನಕ್ಕೆಲ್ಲ ಚಿಗುರು ಬರ್ತದೆ.
ಹಾಂ
15ರಿಂದ 20 ದಿನ ಚಿಗುರು ಬರ್ತದೆ. ಈ ಸ್ಟೆಪ್ಪಲ್ಲಿ ಆಗಬೇಕು ಅಂತ ಹೇಳಿದ್ರೆ ಒಂದು 30-35 ದಿನ ಆಗಬೇಕಾಗತ್ತೆ.
ಹಾಂ
ನಾವು ಈ ಥರ ನಾವು ಸ್ಟೆಮ್ಮಲ್ಲಿ ರೂಟ್ ಸ್ಟಾಕಲ್ಲಿ ಬಂದಿರೋಂಥ ಒಂದು ಬ್ರ್ಯಾಂಚಸನ್ನು ನಾವು ಕಟ್ ಮಾಡಬೇಕು. ಇದನ್ನು
ಹಾಂ ಬೇರೆ ಆದರೆ ಎಕ್ಸ್ಟ್ರಾ ಬ್ರಾಂಚ್ ಬೆಳೆದಿದ್ರೆ ಅದನ್ನು ತೆಗಿಬೇಕಾಗ್ತದೆ, ಕಟ್ ಮಾಡಬೇಕು.
ಅದನ್ನು ಕಟ್ ಮಾಡಬೇಕು ಈ ಥರ.
ಹಾಂ ಹೌದು ಹೌದೌದು
ಈ ಥರದ್ದು ಮಾತ್ರ ನಾವು ಬಿಟ್ಕೋಬೇಕು. ಇದನ್ನು ಗಿಡ ನೆಟ್ಟಾದ್ಮೇಲೂ ರೈತರು ಇದನ್ನು ಸ್ವಲ್ಪ ಗಮನಿಸ್ಕೋಬೇಕು.
ಹೌದೌದು. ಕಸಿ ಗಿಡದಲ್ಲಿ ಒಂದು ದೊಡ್ಡ ಸಮಸ್ಯೆ.
ಕಸಿ ಗಿಡ್ಸೋ ಇದೊಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ ಇದು.
ಹೌದು,
ನಮ್ಮಲ್ಲಿ ಏನಂದರೆ ಸರ್, ಅವ್ರು ಏನೇ ಗಿಡ ತಗೊಂಡೋದ್ರು ಒಂದು ವಾಟ್ಸಪ್ ಮಾಡಿ ನಾವು ಕೇಳಿದ್ರು ಅದಕ್ಕೆ ಏನೋ ಪ್ರಾಬ್ಲಮ್ ಸೊಲ್ಯೂಷನ್ ಮಾಡ್ತೀವಿ.
ನೀವು ಹೇಳ್ತೀರಾ ಅಂದರೆ ಸಮಸ್ಯೆ ಇದೊಂದು ನೋಡಿ.
ಓ
ಇಲ್ಲೇನಂದರೆ ತಲೆ ಕೆಡಿಸ್ಕೋಬೇಕಾಗಿಲ್ಲ. It's ಇನ್ ಕೇಸ್ ನಿಮಗೇನಾದ್ರು ಗೊತ್ತಾಗ್ಲಿಲ್ವಾ ಅವರಿಗೊಂದು ವಾಟ್ಸಪ್ ಮಾಡಿದರೆ ಮುಗೀತು.
ಹೌದೌದು ಸರ್. ಇದೆಲ್ಲ ಇಲ್ಲಿರೋದು, ಇಲ್ಲಿರೋದು ಸರ್. ಇದು ಇದಕ್ಕೂ ಇದಕ್ಕೂ ಒಂದು 10 ದಿನ ಡಿಫ್ರೆನ್ಸ್ ಇದೆ.
ಹತ್ತು ಡಿಫ್ರೆನ್ಸ್.
10 ದಿನ, ಒಂದು 20 ದಿನದ ಗಿಡಗಳು.
ಒಂದು 20 ದಿವಸದ ಗಿಡ ಇದು, 20ರಿಂದ 25.
ಇಲ್ಲಿ ನೋಡಿ ಸರ್, ಎಲ್ಲ ಆಲ್ಮೋಸ್ಟ್ ಎಲ್ಲ ಬರ್ತಾ ಇದೆ ಇವಾಗ.
ನೋಡಿ ಎಲ್ಲ ಯಾವುದೇ ತೆಗೆದು ಕೂಡ ಚಿಕ್ಕದಿರುತ್ತೆ.
ಅದು ಆ ಫ್ಲವರಿಂಗ್ ಬರ್ತಾ ಇದೆ ನೋಡಿ ಸರ್.
ಹಾಂ ನೋಡಿ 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 ನೋಡಿ,
ಇದರಲ್ಲಿ ಗಿಡದಲ್ಲೇ ಫ್ಲವರಿಂಗು ಇದೆ.
ಗಿಡದಲ್ಲೇ ಫ್ಲವರಿಂಗು,
ಈಗ ಇನ್ನೂ ಅದು ಚಿಗುರಿದೆ ಅಷ್ಟೇ. ನೋಡಿ ಮರ್ರಿ ಎಂತ ಇದು ಈಗ ಚಿಗುರಿದೆ ನೋಡಿ, ಆಗಲೇ ಅದರಲ್ಲಿ ಫ್ಲವರ್ ಸ್ಟಾರ್ಟ್ ಆಗಿದೆ ನೋಡಿ, flower.
ಅದಕ್ಕೆ ಗ್ರಾಫ್ಟೆಡ್ ಅಂತ ಹೇಳೋದು ಸರ್. ಸರ್ ನಮ್ಮದು grafted 95% success sir.
ಹಾಂ ನೋಡಿ ಇದು
95% success ನಮ್ಮದು.
ಇಲ್ಲಿ ನೋಡಿ, ಇಷ್ಟು ಚಿಕ್ಕ ಗಿಡ, ಜಸ್ಟ್ ಅವ್ರು ಇನ್ನೂ ಕ್ಯಾಪೇ ತೆಗ್ದಿಲ್ಲ, ಆಗಲೇ ಫ್ಲವರ್ ಬಂದಿದೆ.
ಹೌದು, ಇದನ್ನು ನೀವು ನೆಟ್ಟಿ 1.5 ವರ್ಷ 2 ವರ್ಷಕ್ಕೂ ಬರ್ತವೆ ನಿಮ್ಮಲ್ಲಿ.
ಹ್ಞೂ ಹ್ಞೂ
ಬಂದಂಥ ಒಂದು ಫ್ಲವರ್ನ ಕೈಯಲ್ಲಿ ಸ್ವಲ್ಪ ರಿಮೂವ್ ಮಾಡಿಬಿಡಿ. ಇದೆಲ್ಲ ಟೆಂಪ್ರವರಿ ಇದು.
ರಿಮೂವ್ ಮಾಡ್ಬೋದಾ ಅದನ್ನು?
ಇಲ್ಲ ಸರ್, ಇದು ಬರಲಿ. ಇದು
ಹಾಂ ಹಾಂ
ಬಂದಾಗ ಅಂದರೆ ಒಂದು ಖುಷಿ ಸರ್, ಅದು ನಮಗೊಂಥರ
ಬಂದ ತಕ್ಷಣ ಇದೇ ಉದುರೋಗುತ್ತೆ. ಇದು ಸ್ವಲ್ಪ
ಹೌದು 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 ಹೌದು.
ಖುಷಿ, ಒಂದು ಈಗಲೇ ಫ್ಲವರಿಂಗ್ ಬಂದಿದೆಯಲ್ಲ ಅಂತ ಹೇಳೋದು.
ಇದು ಹೈಬ್ರಿಡಲ್ಲಿ ಮಾತ್ರ ಹಿಂಗೆ ಬರೋದು
ಹಾಂ ಹೌದು ಹೌದು.
ಒಬ್ರು ಬಂದವ್ರು ಅದನ್ನೇ ತಗೊಂಡೋಗ್ಬಿಡ್ತಾರೆ, ನಂಗೆ ಇರಲಿ ಸರ್ ಅಂತ.
ನೋಡಿ. ಆಲ್ಮೋಸ್ಟ್ ಎಲ್ಲ ಇದರಲ್ಲಿ 100ಕ್ಕೆ ಒಂದು 90% ಎಲ್ಲ ಆಲ್ಮೋಸ್ಟ್ ಎಲ್ಲ ಬಂದಿದೆ ಸರ್ ಗಿಡಗೆಲ್ಲ. ಇದೆಲ್ಲ ಕ್ಯಾಪ್ ತೆಗಿಬೇಕು.
ಹಾಂ ನೋಡಿ,
ಕ್ಯಾಪ್ ತೆಗೆದಾದ್ಮೇಲೆ ಈ ಥರ ಸೈಡ್ ಬ್ರಾಂಚಸನ್ನು ನಾವು ರಿಮೂವ್ ಮಾಡಬೇಕು. ಇದನ್ನು ಹಾಂ ತೆಗೆದು ಬಿಡಬೇಕು
ಸೈಡ್ ಬ್ರಾಂಚಸ್ ಬಂದರೆ ತೆಗಿಬೇಕು ಅದನ್ನು. ಹೌದು. ಹ್ಞೂ ಸರ್ ನೆಕ್ಸ್ಟ್ ಅಂತ ತೋರಿಸ್ಬಿಡಿ. ಇದಾದ ನಂತರ ಯಾವ ಹಂತದಲ್ಲಿ ಇರುತ್ತೆ ಗಿಡ? ಆರಂಭಿಕ ಗಿಡ.
ಸರ್. ಇದು ನಾವು ಕ್ಯಾಪ್ ಹಾಕಿದ್ದೀವಲ್ಲ, ಅಲ್ಲಿ ಒಂದು 30-35 ದಿನ ಅಂತ ಹೇಳಿದ್ವಿ.
ಹಾಂ ಹಾಂ ಇದು ನೆಕ್ಸ್ಟ್ ಸ್ಟೇಜು 45,
ಇದು 40ರಿಂದ 45-50 ದಿನದ ಒಳಗಿರೋಂಥ ಗಿಡಗಳು.
40ರಿಂದ 50 ಅಂತ ಇಟ್ಕೊಬಿಡೋಣ.
ಒಂದು 2 ತಿಂಗಳ ಹತ್ರ ಅಂತ ಗಿಡಗಳಿವು.
ನೋಡಿ ನಿಯರ್ 2 ಮಂತ್ಸ್ ಗಿಡ ಅಂದರೆ ಮುಂದಿನ ಹಂತ, ಅದರಿಂದ ಮುಂದಿನ ಹಂತದ್ದಿದು.
ಇಲ್ಲಿ ಮುಂದಿನ ನೆಕ್ಸ್ಟ್ ಮಂತ್ ಇದು ನೆಕ್ಸ್ಟ್ ಅಂತ ನೆಕ್ಸ್ಟ್ ಅಂತ ಬಂದ್ಬಿಟ್ಟು ಇದು ಸರ್, ಇದು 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 ಒಂದು 40 ದಿನ ಆಗಿದೆ ಸರ್ ಇದಕ್ಕೆ.
ಹಾಂ, ಇದು ಹಾಂ, ಇದು 40, ಅದೊಂದು 50 ದಿವಸದ್ದು,
ಇದೊಂದು 50, ಒಂದು 2 ತಿಂಗಳು ಹತ್ತತ್ರ ಆಗಿದೆ.
2 ತಿಂಗಳ ಗಿಡ ಅಂತ ಇಟ್ಕೊಬಿಡೋದು ಅಂದಾಜು.
ಹಾಂ, ಒಂದು 2 ತಿಂಗಳು ಗಿಡ ಅಂತ ನೀವು ತಿಳ್ಕೊಬೋದು.
ನೋಡಿ, ಇದು ಅದರ ನಂತರ 40 ದಿವಸದ ಗಿಡ.
ಹೌದು, ಇದು ಕೊಡಲಿಕ್ಕೆ ರೆಡಿಯಾಗಿರೋಂಥ ಗಿಡಗಳೆಲ್ಲ ಇದೆ. ಆ್ಯಕ್ಚುಲಿ ಸ್ವಲ್ಪ ಬಲಿಬೇಕು.
ಹಾಂ, ಬಲಿಬೇಕು.
ಇದು ಕೊಡಲಿಕ್ಕೆ ರೆಡಿಯಾಗಿರೋಂಥ ಗಿಡಗಳು ಅಲ್ಲೇ ಅದು ಸ್ವಲ್ಪ ಅಲ್ಲಿ.
ಅದು ಮುಂದೆ ಅಲ್ಲಿದ್ದಾವೆ, ಅಲ್ಲಿ ಹೋಗೋಣ.
ಇದು ಒಂದು ಇನ್ನೊಂದು 15 ದಿನ ಆದರೆ ಇದು ಕೊಡುವಾಗ ಸ್ವಲ್ಪ ಇನ್ನೂ ಚೆನ್ನಾಗಿರುತ್ತೆ ಸರ್ ಗಿಡಗಳು.
ಹ್ಞೂ,
ಇಲ್ಲಿ ನೋಡಿ ಸರ್, ಬ್ರಾಂಚಸ್ ಎಲ್ಲ ನಿಮ್ಮದು ನೀವು ತಗೋಬೋದು.
ತಲೆ ನೋಡಿ.
ಇಲ್ಲಿ ನೋಡಿ ಸರ್ ಗಿಡಗಳು.
ಹಾಂ, ನೋಡಿ ಏನು ಚೆನ್ನಾಗಿ ಬಂದಿದೆ ಅಂದರೆ ನೋಡಿ ನೋಡಿ
ಸರ್, ನಾನು ಇನ್ನೊಂದು ಮಾಹಿತಿಗಳನ್ನ ಕೊಟ್ಬಿಡ್ತೀನಿ ಸರ್. ನಾನು ಈ ಕಸಿ ಮಾಡಿರೋಂಥ ಇದನ್ನು ನಾವು ಈ ಪ್ಲಾಸ್ಟಿಕ್ನ ಯಾರು ಗ್ರಾಹಕರು ರೈತರಾಗಲಿ ತಗೊಂಡೋಗ್ತಾರೆ, ತಗೊಂಡೋಗಿ ನೆಟ್ಟಾದಮೇಲೆ ಒಂದು 15 ದಿನ ಆದಮೇಲೆ ಸರ್ ನಾವು ಇದನ್ನು ನಾವು ಒಂದು ಬ್ಲೇಡ್ ಆಗಲಿ ಇದನ್ನು ನಾವು ಅವರು ಕೈಯಲ್ಲಿ ಸ್ವಲ್ಪ ಬಿಡಿಸ್ಕೊಂಡು ಇದನ್ನು ನಾವು ತೆಗಿಬೇಕಾಗತ್ತೆ.
ಕೊಟ್ಬಿಡಿ. ಹಾಂ, ಹ್ಞೂ,
ಇದನ್ನು ಒಂದು ಪ್ಲ್ಯಾಂಟ್ ಮಾಡಿ ಗಿಡ ನೆಟ್ಟಾದಮೇಲೆ ಒಂದು 15 ದಿನ ಆದಮೇಲೆ ಸ್ವಲ್ಪ ನಿಧಾನಕ್ಕೆ ತೆಗಿಬೇಕು ಇದನ್ನು,
ಎಷ್ಟು ದಿವಸಕ್ಕೆ ತೆಗಿಬೇಕು ಅಂದರೆ ಇನ್ನೊಂದು ಸರಿ ಹೇಳಿ. ಗಿಡವನ್ನು ನೆಟ್ಟು 15 ಡೇಸ್ ಕಳೆದ ನಂತರ, 15 ದಿವಸಗಳು ಕಳೆದ ನಂತರ ನೀವು ಇದನ್ನು ಈ ಪ್ಲಾಸ್ಟಿಕ್ ಏನು ಗ್ರಾಫ್ಟೆಡ್ ಪ್ಲಾಸ್ಟಿಕ್ ಇದೆ, ಈ ಗ್ರಾಫ್ಟೆಡ್ ಪ್ಲಾಸ್ಟಿಕ್ನ ನೀವು ರಿಮೂವ್ ಮಾಡಬೇಕಾಗ್ತದೆ ಅಥವಾ ತೆಗಿಬೇಕಾಗ್ತದೆ.
ಈ ಪ್ಲಾಸ್ಟಿಕ್ನ. ಹೌದು, ತೆಗಿಬೇಕಾಗತ್ತೆ.
ಅದನ್ನು ತೆಗಿಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ತೆಗೀರಿ, ಗಿಡಕ್ಕೆ ಏಟಾಗ್ದಾಗೆ ತೆಗೀರಿ ಆ ಪ್ಲಾಸ್ಟಿಕ್ನ. ಯಾರಿಗಾದ್ರೂ ಡೌಟ್ಸ್ ಇದ್ದರೆ ಸೊ ಇವ್ರ ನಂಬರ್ ಇರುತ್ತೆ, ಒಮ್ಮೆ ಕಾಲ್ ಮಾಡಿ ಬೇಕಾದ್ರೆ ಕೇಳಿ ಗಿಡ ತಗೊಂಡೋದ್ರಿಗೆ ಅವ್ರು ಮಾಹಿತಿಯನ್ನು ಕೊಟ್ಟಿರ್ತಾರೆ. ನೀವು ಯಾವಾಗ ಬೇಕಾದರೂ ಕಾಲ್ ಮಾಡಿದರೂ ಕೂಡ ಅವ್ರು ಮಾಹಿತಿ ಕೊಡಲಿಕ್ಕೆ ರೆಡಿ ಇರ್ತಾರೆ.
ಆಮೇಲೆ ನೆಟ್ಟಾದಮೇಲೆ ಸೈಡ್ ಬ್ರಾಂಚ್ ಬರ್ತಾನೆ ಇರ್ತವೆ, ಕೈಯಲ್ಲಿ ಅದನ್ನು ತೆಗಿತಾ ಇರಬೇಕು.
ಹಾಂ, ನೋಡಿ, ಇದೊಂದು ಎಲ್ಲ ಇದೊಂದು ಗಿಡ ಅಂತಲ್ಲ, ನೀವು ಬೇರೆ ಯಾವುದೇ ಗಿಡಕ್ಕಾದರೂ ಇದೊಂದು ಮಾಹಿತಿ ತಿಳ್ಕೊಳ್ಳಿ.
ಹಾಂ,
ಇಲ್ಲಿ ಗ್ರಾಫ್ಟ್ ಮಾಡಿದ್ದಾರೆ, ಇದು ಏನು ಮದರ್ ಪ್ಲಾಂಟ್ ಗಿಡ, ಇದು ಬೇರೆ ಏನು ನಿಮಗೆ ತಾಯಿ ಗಿಡ ಅಂತ ಹೇಳ್ತೀವಿ ನಾವು, ಆ ಗಿಡದಿಂದ ತಂದಂಥ ಗಿಡ ಇದು ಮೇಲ್ಗಡೆದು. ಇದು ಸೀಡ್ಲಿಂಗಿಂದ ಬಂದಿರತಕ್ಕಂಥ ಗಿಡ ಇದು ಇಲ್ಲಿವರೆಗೆ. ಈ ತೆಳಗಡೆ ಏನಿದೆ ಸೀಡ್ಲಿಂಗಿಂದ ಬಂದಿರತಕ್ಕಂಥ ಇದೆಯಲ್ಲ, ಇಲ್ಲಿ ಯಾವುದೇ ಕೊಂಬೆಗಳು ಬಂದರೆ ಅದನ್ನು ನೀವು ರಿಮೂವ್ ಮಾಡಬೇಕು ಅಲ್ವಾ ಸರ್?
ಅದೇ ಇಂಪಾರ್ಟೆಂಟ್ ಸರ್ ಅದು.
ಸರಿ ಅಲ್ವಾ? ಹೌದು. ಒಂದು ವೇಳೆ ನೀವು ರಿಮೂವ್ ಮಾಡಲಿಲ್ಲ ಅಂತ ಇಟ್ಕೊಳ್ಳಿ, ಇದು ಡೆವಲಪ್ಮೆಂಟ್ ಕಡಿಮೆ ಆಗುತ್ತೆ, ಫಸಲು ಬರಲ್ಲ,
ಇದ್ರ ಡೆವಲಪ್ಮೆಂಟ್ ಕಡಿಮೆ ಆಗುತ್ತೆ, ಇದು ಬೇಗ ಮೂವಿಂಗ್ ಆಗುತ್ತೆ, ಇದೇ ದೊಡ್ಡ ಮರ ಆಗುತ್ತೆ, ಇದು ಹೋಗುತ್ತೆ ಕಾಲಕ್ರಮೇಣ, ಇದು ಸ್ವಲ್ಪ ಹೋಗ್ಬಿಡ್ತದೆ, ಇದು
ಇದು ಹೋಗುತ್ತೆ ಹೋಗುತ್ತೆ ಹೋಗುತ್ತೆ. ಹಾಗೆ ನಿಮಗೆ ಗ್ರಾಫ್ಟೆಡ್ ಗಿಡ ಆಗಲ್ಲ, ಸೀಡ್ಲಿಂಗ್ ಗಿಡ ಆಗುತ್ತೆ, ಸೀಡ್ಲಿಂಗ್ ಗಿಡ ಆಗುತ್ತೆ.
ಸೀಡ್ಲಿಂಗ್ ಗಿಡ ಆಗುತ್ತೆ.
ಹಾಗಾಗಿ ಯಾವುದೇ ಇದು ಅಂತಲ್ಲ, ನೀವು ಯಾವುದೇ ಗಿಡ ತಗೊಳ್ಳಿ, ಅದನ್ನು ನೀವು ತಗೊಂಡಾಗ ಇದನ್ನು ತಪ್ಪದೆ ಅನ್ಸರಿಸಿ ಒಂದು ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ ಇವರು ಈ ವಿಚಾರದಲ್ಲಿ.
ಸರ್, ಇದು ಗಿಡಗಳು ಒಳ್ಳೆ ಹೆಲ್ದಿಯಾಗಿರೋದು ಪ್ಲ್ಯಾಂಟಲ್ಲಿ ನೀವು ಚೂಸ್ ಮಾಡಬೇಕು ಅಂತ ಎಲ್ಲಿಯಾದರೂ ಚೂಸ್ ಮಾಡಿ ನರ್ಸರಿಯಲ್ಲಿ, ಆದರೆ ಹೆಲ್ದಿಯಾಗಿ ಈ ಥರ ಬರಬೇಕು.
ನೋಡಿ, ಹೀಗಿರಬೇಕು ಗಿಡ.
ಈಗ ಇದು ಹೆಲ್ದಿಯಾಗಿ ಬರಬೇಕು ಸರ್ ಈ ಥರ ಗಿಡ.
ನೋಡಿ, ಈ ಥರ ಆರೋಗ್ಯಕರವಾದಂಥ ಗಿಡವನ್ನು ಆಯ್ಕೆ ಮಾಡಿ
ಹಾಂ, ಆರೋಗ್ಯಕರವಾಗಿರಬೇಕು ಸರಿ. ಇದು ಈ ಥರ ನೋಡ್ಕೊಂಡು ನೀವು ನರ್ಸರಿ ತಗೊಂಡ್ರೆ ಸರ್, ಆಮೇಲೆ ನರ್ಸರಿ ಅವರು ನಿಮಗೆ ಗಿಡ ಕೊಟ್ಟ ಮೇಲೆ ಕಾಂಟ್ಯಾಕ್ಟಲ್ಲಿ ಇರ್ಬೇಕು ಸರ್.
ನೋಡಿ.
ಎನಿ ಟೈಮ್ ನೀವು ಯಾವುದೇ ಪ್ರಾಬ್ಲಮ್ ಹೇಳಿದ್ರು ಅದನ್ನ ವಾಟ್ಸಪ್ಪಲ್ಲ, ಈಗ ಸೋಷಿಯಲ್ ಮೀಡಿಯಾ ಸುಮಾರಿದೆ, ಅದರಲ್ಲಿ ನೀವು ಚಾಟ್ ಮಾಡ್ಕೊಂಡಾಗಲಿ ಏನಾದರೂ ಆಗಲಿ ಇದು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ್ಬೇಕು ಅವ್ರಿಗೆ ನರ್ಸರಿ ಅವರು.
ಹೌದು,
ಇದು ಕೊಡ್ಲಿಕ್ಕಿರೋಂಥ ಗಿಡಗಳು ಸರ್ ಇದು.
ಎಲ್ಲೋ ತಗೊಂಡ್ಬಿಟ್ರೆ
ಹ್ಞೂ, ಇದು ಆಲ್ರೆಡಿ ಸೇಲಿಗೆ ರೆಡಿ ಆಗಿದೆ ನೋಡಿ.
ಎಕ್ಸ್ಪೀರಿಯನ್ಸ್ ಏನು?
ಇಲ್ಲಿ
ಇವೆಲ್ಲ ಸೇಲಿಗೆ ರೆಡಿಯಾಗಿದೆ.
ಸೇಲಿಗೆ ರೆಡಿ ಆಗಿರ್ತಕ್ಕಂಥ ಗಿಡ ತೋರಿಸ್ತಾ ಇದ್ದಾರೆ ಈಗ.
ಇನ್ನೊಂದು ತೋರಿಸು.
ಒಂದು ಸ್ವಲ್ಪ ದಪ್ಪ ಚೆನ್ನಾಗಿರೋದು.
ಹ್ಞೂ, ಇಟ್ಕೊಳ್ಳಿ, ಎರಡು ಇಟ್ಕೊಳ್ಳಿ, ಎರಡು ಇಟ್ಕೊಳ್ಳಿ.
ನೋಡಿ ನೋಡಿ, ಅವೆಲ್ಲ ಸೇಲ್ಗೆ ರೆಡಿ ಆಗೋದು.
ಹಾಂ, ಇವೆಲ್ಲ ಸೇಲ್ಗಿರೋದೆ ಅಲ್ವಾ?
ಹಾಂ, ಒಂದು ಅಂತ ಹೇಳಿ ಸರ್, ಸ್ವಲ್ಪ ಎಲ್ಲೆಲ್ಲ ಬಂದಿರೋದು.
ಎಲ್ಲ ಇದೆ ಸರ್, ಎಲ್ಲ ಇದೆಲ್ಲ ಸೇಲ್ಗೆ ರೆಡಿನೇ ಅಂದರೆ.
ಎಲ್ಲ ಸೇಲಿಗಿರೋದು ಸರ್ ಇದೆಲ್ಲ.
ಸರ್,
ಹಾಂ
ಈಗ ಹೀಗೆ ತಗೋಣ, ಹೇಳ್ತಾ ಹೋಗಿ.
ಹಾಂ.
ಇಲ್ಲಿ ಚೆನ್ನಾಗಿದೆ ಇವೆಲ್ಲ. ಹ್ಞೂ, ಹೇಳಿ ಸರ್, ಎಕ್ಸ್ಪ್ಲೇನ್ ಮಾಡಿ.
ಹಾಂ ಸರ್, ಇದು.